ಆರ್ ಅಂಜು ಬಾಸ್ ಅವರ ನಮ್ಮ ನೂತನ ಮನೆ ಇವತ್ತು ಗೃಹಪ್ರವೇಶ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಎಲ್ಲ ಮುಖಂಡರು ಭಾಗವಹಿಸಿ ಇವತ್ತು ಅಂಜು ಬಾಸ್ ಮತ್ತು ಕುಟುಂಬದವರು ಎಲ್ಲರಿಗೂ ಸೇರಿ ಇವತ್ತು ಒಳ್ಳೆಯದಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಬಯಸ್ತಾ ಇದ್ದೀವಿ. ಹೊಸ ಮನೆ ಕಟ್ಟಿದ್ದಾರೆ. ಫ್ಯೂಚರಲ್ಲಿ ರಾಜಕೀಯವಾಗಿಯೂ ಕೂಡ ಅವರಿಗೆ ಒಳ್ಳೆಯದಾಗ್ಲಿ, ಒಂದು ಈ ವರ್ಷದಲ್ಲಿ ಯಾವ್ದಾದ್ರು ಒಂದು ಪೊಸಿಷನ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಬೇಡ್ಕೊಂತೀವಿ. ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರುವುದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಕೂಡ ಅವರು ರಾಜಕೀಯವಾಗಿ ಬೆಳೆಯಕ್ಕೂ ಕೂಡ ನಾವು ಬೆಂಬಲವಾಗಿ ನಿಂತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂತಾ ಇದ್ದೀನಿ.
ಈ ದಿನ ಒಂದು ಶುಭ ದಿನ. ಯಾಕಂತಂದರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲೇ ಹುಟ್ಟಿ ಈ ಮಣ್ಣಿನ ಮಗ ಬೆಂಗಳೂರಲ್ಲಿ ಹೋಗಿ ಅಲ್ಲಿ ಬಿಸ್ನೆಸ್ಸಲ್ಲೆಲ್ಲ ಇದು ತೊಡಗಿಸ್ಕೊಂಡು ಅಲ್ಲಿಂದ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತ, ಅದು ಮೂಲತಃ ಅವರು ಕಾಂಗ್ರೆಸ್ ಫ್ಯಾಮ್ಲಿ. ನಮ್ಮೊಂದಿಗೆ ಅಂಜು ಅವರು ನನ್ನ ಜೊತೆ ಇದ್ದಾರೆ. ಅವರು ಇವತ್ತು ನೂತನವಾದಂಥ ಗೃಹ ಪ್ರವೇಶವನ್ನು ಮನೆಯನ್ನು ಕಟ್ಟಿ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಭಾಳ ಸಂತೋಷವಾದದ್ದು. ಯಾಕಂತಂದರೆ ಅದು ಬರ್ತಾನೆ, ರಾಜಕೀಯವಾಗಿ ತೋರಿಸ್ಕೊಳ್ತಾನೆ, ಪುನಃ ಬೆಂಗಳೂರು ಹೋಗ್ಬಿಡ್ತಾನೆ ಅಂತ ಹೇಳ್ತಾ ಇರ್ತಕ್ಕಂಥ ಜನರಿಗೆ ಒಂದು ಬಾಯಿ ಮುಚ್ಚಿಸುವಂಥ ಕೆಲಸ ಆಗತ್ತೆ ಇವತ್ತು. ಯಾಕಂತಂದರೆ ಅದನ್ನ ಇವತ್ತು ಇಲ್ಲೇ ಮನೆ ಕಟ್ಕೊಂಡು ನಾನು ಈ ತಾಲೂಕಿನವನು, ಈ ಮಣ್ಣಿನ ಮಗ, ಇಲ್ಲೇ ಇರ್ತೀನಿ ಅಂತ ಹೇಳಿದಾನೆ. ನಮ್ಮ ಜೊತೆ ಇರ್ತಾನೆ. ಮುಂದಿನ ದಿನಗಳಲ್ಲಿ ಆತನಿಗೆ ಉತ್ತಮವಾದಂಥ ಭವಿಷ್ಯತ್ತು ಇರುತ್ತೆ. ನಾವೆಲ್ಲರೂ ಕೂಡ ನಮ್ಮ ಜೊತೆ ಇಟ್ಕೊಂಡು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೀಲಿ ಅಂತ ಆಶಿಸ್ತಾ ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ. Thank you.
ನಮ್ಮ ಇವತ್ತು ಒಂಬತ್ತನೇ ತಾರೀಕು ನಮ್ಮ ಗೃಹ ಪ್ರವೇಶ ಇವತ್ತು ನಮ್ಮ ಮನೆಯದು. ಎಲ್ಲ ಇವತ್ತಿನ ದಿವಸ ಹೇಳಬೇಕು ಅಂದರೆ ಎಲ್ಲ ನಮ್ಮ ಗಣ್ಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು ಎಲ್ಲರೂ ನಮ್ಮ ಮನೆಗೆ ಬಂದು ಹೊಸ ಮನೆಗೆ ಎಲ್ಲರೂ ಊಟ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಇವಾಗ ನಮ್ಮ ಅಣ್ಣವ್ರು ನೀಲಕಂಠೇಗೌಡರು, ಮತ್ತು ಬಂದುಬಿಟ್ಟು ನಮ್ಮ ಆದಿನಾರಾಯಣ ಅಣ್ಣವರು, ಮಂಜಣ್ಣ ಅವರು, ರಾಜೇಂದ್ರ ಗೌಡ್ರನ್ನವರು, ಮತ್ತು ಅಮಾನುಲ್ಲಾ ನಮ್ಮ ಬ್ಲಾಕ್ ಪ್ರೆಸಿಡೆಂಟು ಅನ್ನವರು, ಮತ್ತು ಬಂದುಬಿಟ್ಟು ನಮ್ಮ ಆ, ಎಲ್ಲ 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 ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ನನಗೊಂಥರ ಬಂದ್ಬಿಟ್ಟು ಬೆಳಗ್ಗೆನಿಂದ ಇದ್ದೆ, ಕಾಯ್ಕೊಂಡಿದ್ದೆ. ನಮ್ಮ ಮೇಯ್ನಾಗಿ ಬಂದ್ಬಿಟ್ಟು ನಮ್ಮ ಲೀಡ್ರಲ್ಲಿ ಯಾರೂ ಬಂದಿಲ್ವೇ ಅಂತ, ಆ, ಬರ್ಲಿಲ್ವೇ ಅಂತ ಬಂದ್ಬಿಟ್ಟು ಒಂದು ಬೇಜಾರಾಯಿತು. ಇವಾಗ ರಿಯಲ್ ಆಗಿ ಫುಲ್ ಖುಷಿ, ಸಂತೋಷ ಆಗ್ತಾ ಇದೆ. ಇದು ಬಂದಿದ್ದಕ್ಕೆ ನನ್ನ ಕಡೆಯಿಂದ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊಂಡು ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.